ಎಲ್ಲರೂ ತಮ್ಮ ರಿಯಲ್ ಎಸ್ಟೇಟ್ ಮಾಡಿಕೊಂಡು ಬಿಸ್ ಬಿಸ್ನೆಸ್ ಸಿನಿಮಾ ಮಾಡಕ್ಕೆ ಬಂದಿರಲ್ಲ. ನನ್ನಂತನೂ ಒಬ್ಬ ಇರ್ತೀನಲ್ಲ, ಒಬ್ಬ ಸಾಹಿತ್ಯಾತ್ಮಕವಾದ್ರಿಂದ ಬಂದಂಥವನು. ನನ್ನನ್ನು ಆ ದೃಷ್ಟಿಯಿಂದ ಗಾಂಧಿನಗರ ಇಲ್ಲಿನ ಆರ್ಟಿಸ್ಟು, ಇಲ್ಲಿಂದ ತಂತ್ರಜ್ಞಾನರು ನೋಡ್ಬೇಕಾಗದೆ. ಎಲ್ಲೂ ನೋಡಿ, ಹಣ ಇದ್ರೆ ಮಾತ್ರ ಮುಂದೆ, ಹಣ ಇಲ್ಲದೆ ಇದ್ರೆ ಹಿಂದೆ ಅಂತಕ್ಕಂಥದ್ದು ಇದೆಯಲ್ಲ. ನಮಗೆ ನಮಗೆ ಬಿಟ್ಬಿಡಿ, ನಾವ್ ಹೆಂಗೋ ಬದುಕ್ತೀವಿ, ಹೆಂಗೋ ನಮ್ಗೆ ನಡ್ಕೊಂಡು ಹೋಗ್ತಿರೋರ್ಗೆ ಗಾಂಧಿನಗರ ಕಾಲು ಹಿಡಿದು ಹೇಳಿದಾಗ ನಾನು ಹೆಂಗ್ ನಡೀಲಿ, ನಾನು ಹೆಂಗ್ ನಡೆಯೋದು ಹೇಳಿ? ಒಬ್ಬ ಯಾವನೋ ಒಂದು ಹುಡುಗ ಕನಸುಗಳನ್ನ ಹೊತ್ಕೊಂಡು ಒಂದು ಹಳ್ಳಿಯಿಂದ ಗಾಂಧಿನಗರಕ್ಕೆ ಬರ್ತಾನೆ ಅಂದ್ರೆ ಅವನ ಬಿಟ್ಬಿಡಿ, ಅವನಷ್ಟೇ ಕನ್ನ. ಅವನು ಪಿಕ್ಚರ್ ಮಾಡ್ತಾನೋ, ರಿಲೀಸ್ ಮಾಡ್ತಾನೋ, ಏನೋ ಮಾಡ್ತಾನೆ. ಎಲ್ಲರೂ ಸುತ್ತಾಕೊಂತಾರೆ, ಎಲ್ಲರೂ ಇರ್ತಾರೆ. ಒಂದು ಥಿಯೇಟರ್ ಕೇಳಿದ್ರೆ ಒಂದು ಥಿಯೇಟರ್ಗೆ ಒಂದು ದುಡ್ಡು ಕಟ್ಟಿ ಅನ್ನೋ ಮಟ್ಟಕ್ಕಾಗಿದೆ ಅನ್ನೋದಾದ್ರೆ ಸಿನಿಮಾ ಹೆಂಗ್ ಮಾಡ್ತಾನೆ ಪ್ರೊಡ್ಯೂಸರು? ಒಂದು ಪೋಸ್ಟರ್ಗೆ ಇಲ್ಲಿ ಎಷ್ಟು ಪೋಸ್ಟರ್ ಅಂಟಿಸಿದ್ದಾನೆ ಅಂತ ನನಗೆ ಗೊತ್ತಿರಲ್ಲ, ನಾನು ಇಷ್ಟು ಅಂಟಿಸಿದ್ದೀನಿ ಅಂತ ಸುಳ್ಳು ಹೇಳಿ ದುಡ್ಡು ಇಸ್ಕೊಳ್ಳೋದಾದ್ರೆ ಅವ್ನು ಸಿನಿಮಾ ಹೆಂಗ್ ಮಾಡ್ತಾನೆ? ಜನ ಬರೋ ಮಾಡ್ಬೇಕಾಗಿರೋದು ಯಾರು? ನಾವುಗಳು ಸರೋದ್ರೆ ಜನ ಬರ್ತಾರೆ, ನಾವುಗಳು ಸರೋದಿಲ್ಲ ಅಂದ್ರೆ ಜನ ಎಲ್ಲಿ ಬರ್ತಾರೆ? ಎಲ್ಲ ಇಲ್ಲೇ ದಯವಿಟ್ಟು ಪತ್ರಕರ್ತರು, ನನ್ನ ಮನವಿ, ನನ್ನ ಒಬ್ಬ ಹಳ್ಳಿಯಿಂದ ಬಂದನಪ್ಪ, ನಾನು ದೊಡ್ಡ ಸ್ಟಾರ್ ನೋಡಿಲ್ಲ, ಅಲ್ಲಿ ದೊಡ್ಡ ಸಿನಿಮಾ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ನನಗೆ ಪ್ರಮೋಷನ್ಲಿ ನಾನು ಒಬ್ಬರ ಬಳಿಗೆ ಹೋದಾಗ, ನಾನು ಡೈರೆಕ್ಟರು ಪ್ರೊಡ್ಯೂಸರ್ ಅಂತ ಹೋದಾಗ ಮೇಲೆ ಒಂದು ಬೈಟ್ ಕೇಳಿದ್ರೆ ಕೊಡ್ಬೋದು. ಇಂಡಸ್ಟ್ರಿ ಉಳಿಸೋನು, ಇಂಡಸ್ಟ್ರಿ ಅನ್ನ ತಿಂತಿದಾರಲ್ಲ, ಇಂಡಸ್ಟ್ರಿ ಅನ್ನ ತಿಂತಿದ್ದಾರೆ, ಇಂಡಸ್ಟ್ರಿ ಬದುಕ್ತಿದ್ದಾರೆ, ಇದೇ ಪ್ರೇಕ್ಷಕನಿಂದ ಹೆಸರು ತಗೋತಿದ್ದಾರೆ, ಇದೇ ಜನಗಳಿಂದ ಹೆಸರು ತಗೊಳ್ತಾ ಇದ್ದಾರೆ. ಇದೇ ಅವನ ಮನೆಗೆ ಪ್ರೊಡ್ಯೂಸರ್ ಹೋದಾಗ, ಡೈರೆಕ್ಟರ್ ಹೋದಾಗ ಒಂದು ಇಂಟರ್ವ್ಯೂ ಕೊಡಕ್ಕೇನಂತೆ? ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಯಾವ ಪ್ರೊಡ್ಯೂಸರು ಪ್ರಶ್ನೆ ಮಾಡ್ತಾ ಇಲ್ಲ, ಯಾರು ಕೇಳ್ತಿಲ್ಲ, ಯಾರು ಕೊಡ್ತಾ ಇಲ್ಲ ಇವತ್ತು. ಯಾಕೆಂದ್ರೆ ನಮಗ್ ನಾವೇ ಇಲ್ಲೇ, ನಮಗ್ ನಾವ್ ಕೇಳಿದ್ರೆ ನಿಮ್ಗೆ ನೀವೇ ಹೀರೋಗಳು. ಹೌದು, ನಮಗ್ ನಾವೇ ಹೀರೋಗಳು. ಅವ್ರು ಹೀರೋ ಬೇಕಾದ್ರೆ, ಅವ್ರು ಹೀರೋ ಬೇಕಾದ್ರೆ ಯಾರು ಹೀರೋಗಳು? ಅವ್ರು ಯಾರು ಹೀರೋ ಆಗಿರಲ್ಲ, ಪ್ರೇಕ್ಷಕ ಹೀರೋ ಆಗಿರ್ತಾನಲ್ಲ ಅವಾಗ. ನನ್ ನನ್ನ ಒಂದು ನೋವೇನಂದ್ರೆ, ನಂದು ಇದು ಆರನೇ ಸಿನಿಮಾ. ನಾನು ಒಂದು ಸಿನಿಮಾ ದೊಡ್ಡ ಸಕ್ಸಸ್ ಅನ್ನ ಕಾಣ್ತು, ನನಗೆ ಅರ್ಧ ದುಡ್ಡೇ ಬರಲಿಲ್ಲ. ತರ್ರ ವಿಲೇಜಲ್ಲಿ ಅರ್ಧ ದುಡ್ಡು ಬರಲಿಲ್ಲ. ಇದೇ ಗಾಂಧಿನಗರ ಮೋಸ ಮಾಡ್ತು. ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪ್ರೊಡ್ಯೂಸರು, ಯಾವುದೇ ಒಬ್ಬ ಟೆಕ್ನಿಷಿಯನ್ ಯಾರೇ ಬರಲಿ ಗಾಂಧಿನಗರಕ್ಕೆ, ಬಿಡಿ ಸ್ವಾಮಿ, ನೂರಾರು ಕನಸುಗಳನ್ನು ಕಟ್ಕೊಂಡು ಬಂದಿರ್ತಾನೆ, ಅವನ ಸ್ವತಂತ್ರವಾಗಿ ಬಿಡಿ ಅಂತ ಕೇಳ್ತೀನಿ. ಸ್ವತಂತ್ರವಾಗಿ ಬಿಡಿ. ನಮ್ಮನ್ನು ಯಾರು ಎಳೆದಿದ್ದಾರೆ ಅಂತ ನೀವು ಪ್ರಶ್ನೆಯನ್ನ ಕೇಳ್ಬೋದು. ನಿಮ್ಮ ನಿಮ್ಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಎಳೆದಿರ್ತಾರೆ, ಹೇಗೆ ಎಳಿತಾರೆ, ಹೇಗೆ ಎಳಿತಾರೆ, ಎಲ್ಲೆಲ್ಲಿ ಕಿತ್ಕೊ ತಿಂತಾರೆ, ಹೇಗೆ ಹೇಗೆ ಮಾಡ್ತಾರೆ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ಬಿಟ್ಬಿಡಿ ಅವನೆಲ್ಲ ಯೂಟ್ಯೂಬಲ್ಲಿ ಮಾಡಿ ಒಂದು ಟಿ ವಿ ರೇಟ್. ನನ್ನ ಸಿನಿಮಾದ ನನ್ನ ಸಿನಿಮಾದ ಇದ ನಾನು ಎಲ್ಲ ಆಡಿಯೋ ರೈಟ್ಸ್ಗೆ, ಆಡಿಯೋ ಇದಕ್ಕೆ ಹೋಗಿ ಕೇಳಕ್ ಹೋದ್ರೆ ಅವ್ರು ಏನಂತಾರೆ ಅಂದ್ರೆ, ವ್ಯೂ ಆದ್ಮೇಲೆ ಕೊಡ್ತೀವಿ, ಬಂದ್ಮೇಲೆ ಕೊಡ್ತೀವಿ.
ಐವತ್ತು ಸಾವಿರ ಕೊಡಿ, ಒಂದು ಲಕ್ಷ ಹೆಂಗಾಗತ್ತೆ ಅಂದರೆ ನಮಗೆ ಮಾನಸಿಕ ಹಿಂಸೆ ಆಗ್ಬಿಡ್ತದೆ. ಮುಚ್ಚಿಬಿಡ್ಬೇಕು ಅವರು. ಬರೀ ಸ್ಟಾರ್ಗೋಸ್ಕರ ಬೋರ್ಡ್ ಹಾಕ್ಬೇಕು, ಸ್ಟಾರ್ಗಳಿಗೆ ಮಾತ್ರ ನಾವು ರೈಟ್ಸ್ಗಳನ್ನ ತಗೋತೀವಿ, ಸ್ಟಾರ್ಗಳಿಗೆ ಮಾತ್ರ ಓ ಟಿ ಟಿಗಳನ್ನ ತಗೋತೀವಿ, ಸ್ಟಾರ್ಗಳಿಗೆ ಮಾತ್ರ ಅಂತ ಹೇಳ್ಬಿಟ್ರೆ ಯಾರು ಹೋಗಲ್ಲ ಅವ್ರ ಹತ್ರಕ್ಕೆ, ನಾವು ಹೋಗಲ್ಲ. ಕೆಟ್ಟಿ ಕೆರಾಗಿ ನಿಂತಿದೆ ಈ ಎಲ್ಲವೂ. ಇಂಥ ಪ್ರಪಂಚದಲ್ಲಿ ನಾವು ಸಿನಿಮಾ ಮಾಡ್ತಾ ಇದೀವಿ ಅಂದ್ರೆ ದಯವಿಟ್ಟು ನೀವುಗಳು ಪತ್ರಕರ್ತರು ಇಲ್ಲಿ ಯಾವುದು ಒಳ್ಳೆ ಕಂಟೆಂಟ್ ಇದೆ ಅದಕ್ಕೆ ಗೆಲ್ಲಿಸುವ ಶಕ್ತಿ ನಿಮಗಿದೆ ಸರ್, ಖಂಡಿತವಾಗಿದೆ. ಎಲ್ಲ ಮಾಧ್ಯಮದವ್ರಿಗೂ ನಾನು ಕೇಳ್ತಾ ಇದ್ದೀನಿ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಗೆಲ್ಲಿಸುವ ಶಕ್ತಿ ನಿಮಗಿದೆ, ನೀವು ಗೆಲ್ಲಿಸಿದಿರಿ. ನನ್ನ ಬೇಡಿಕೆ ಇಷ್ಟೇ, ದಯವಿಟ್ಟು ಒಳ್ಳೆ ಕಂಟೆಂಟ್ಗಳನ್ನ ಗೆಲ್ಲಿಸಿ. ನಮ್ ಚೆನ್ನಾಗಿಲ್ವಾ ಸೋಲಿ, ನಾವು ಬೇರೆ ಇಲ್ಲ, ನಾವು ಮತ್ತೆ ಬ ನಾವು ಅದರಲ್ಲಿ ಕಲಿಯೋದು ಬೇಜಾನಿರ್ತದೆ. ಒಳ್ಳೆ ಸಿನಿಮಾಗಳನ್ನ ತೋರಿಸ್ಬೇಡಿ ಪತ್ರಕರ್ತರಾಗಲಿ ಪ್ರೇಕ್ಷಕರಾಗಲಿ ಅಂತ ಕೇಳ್ಕೊಳ್ತಾ ನನ್ನ ನೋವನ್ನು ಹೇಳ್ಕೊಂಡಿದ್ದೀನಿ. ಯಾರು ಬೇಸರ ಮಾಡ್ಕೋಬೇಡಿ. Thank you.
ಕಷ್ಟ ಅನ್ಸಿದ್ದು ಸರ್, ಓಪನ್ ಆಗಿ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ಆ ಲವ್ ಸಾಂಗು ಅದೊಂದು ನಿಜ ಸೀರಿಯಸ್ ಅದೊಂದು ಕಷ್ಟ ಅನ್ಸಿದ್ದು. ಅದು ಬಿಟ್ರೆ ಇನ್ನು ಯಾವುದೇನೋ ಅಷ್ಟು ಇದಾಗಲಿಲ್ಲ ಸರ್. ಇರ್ತಿದ್ರು ಸರ್.
ಟೈಮಲ್ಲಿ ಇರ್ಲಿಲ್ಲ, ಆ ಲವ್ ಸಾಂಗ್ ನಡಿಬೇಕಾದ್ರೆ ಇರ್ಲಿಲ್ಲ. ಆ ಬೆಂಚ್ತಿದ್ದ. ನಾನೇ ಡೈರೆಕ್ಟರ್ಗೆ ಹೇಳ್ಬಿಟ್ಟು, ನೋಡಪ್ಪ ನಾನು ಇರೋದನ್ನ ಬೆಚ್ತವನೆ. ನಾನು ಒಂದ್ ಕಡೆ ಆ ಸಾಂಗ್ ತೆಗಿಬೇಕಾದ್ರೆ ನೋಡ್ದೆ, ಎರಡ್ ಮೂರ್ ಸರಿ ಮಾನಿಟ್ರಲ್ಲಿ ನೋಡ್ದೆ, ಯಾಕೋ ಒಂದ್ಸರಿ ಬೆಚ್ಚಿದಂಗೆ ಕಂಡ. ಈ ತಂದೆ ಮುಂದೆ ಮಕ್ಕಳು ಇದಾಗತ್ತೆ ಅಂತೇಳಿ ನಾನೇ ಡೈರೆಕ್ಟರ್ನ ಕರೆದು ಮಾನಿಟ್ರ್ ನೋಡಿ, ನೋಡಿ ಇದು ಯಾಕೋ ಸರ್ ಬರ್ತಾ ಇಲ್ಲ, ನಾನು ಸ್ವಲ್ಪ ದೂರ ಒಂದೊಂದೂವರೆ ಕಿಲೋಮೀಟರ್ ವಾಕ್ ಹೋಗ್ತೀನಿ, ನೀವೆಲ್ಲ ಮುಗಿಸಿದ್ಮೇಲೆ ನಾನು ಫೋನ್ ಹಾಕಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ ಮೇಲೆ ಸಿದ್ದೇಗೌಡರು ಅಣ್ಣ ಆಯ್ತು ಬನ್ನಿ. ಮಂಜುನೂ ಸಹ ಇದ್ರು ಆಗ. ಮಂಜುನು ಏನೋ ನಿಮ್ಮ ತಂದೆನೇ ಹೇಳ್ತಾವ್ರಲ್ಲ ಅಂದ್ರು ಹಂಗೂ ಮುಜುಗರ ಮಾಡ್ತಿದ್ದ. ನಾನೇ ಹೇಳ್ತಾ ಇದ್ದೆ ಹಿಂಗಲ್ಲ ಹಿಂಗೆ ಅಂತಿದ್ದೆ. ಬಟ್ ಮಂಜು ಅಂತಿದ್ರು ನಿಮ್ಮ ತಂದೆನೇ ಸಪೋರ್ಟ್ ಮಾಡ್ತಾರಲ್ಲ ಅಂದಾಗ ಆಗ ಸರಿ ಬೇಡ ಇಲ್ಲ ಬಿಡು ನಾನು ಹೋಗ್ತೀನಿ ಬಿಡು ವಾಕ್ ಹೋಗಿ ಮುಗಿದ ನಂತರ ಆಮೇಲೆ ಮಂಜು ಅಣ್ಣ ಬನ್ನಿ ಆಯ್ತು ಸರ್ ಬನ್ನಿ ಸರ್ ಅಂದಮೇಲೆ ನಾನು ಬಂದೆ. ಅದ್ರಲ್ಲಿ ಬೆಚ್ಚಿದಾನೆ, ಅದ್ರಲ್ಲೇನು ಬೆಚ್ಚಿಲ್ಲ ಅಂತೇನಿಲ್ಲ.
ಅದು ಮೊದಲನೇದಾಗಿದೆ, ಮೊದಲನೇ ಸಲ ಅಲ್ವಾ ಸರ್ ಅದು. ಆ ತಂದೆ ಇರ್ತಾರೆ ಮುಂದೆ, ಬಟ್ ಅದಕ್ಕೋಸ್ಕರ ಒಂಚೂರು ನರ್ವಸ್ ಆಗ್ತಿದೆ ಅಷ್ಟೇ ಅದ್ರಲ್ಲಿ ಒಂದರಲ್ಲಿ.
ನಾವು ಎಲ್ಲ
ಅದು ಬಿಟ್ಟರೆ ಬೇರೆ ಯಾವುದ್ರಲ್ಲೂ ನರ್ವಸ್ ಏನಾಗಿಲ್ಲ ಸರ್. ಇದೇ ಇಪ್ಪತ್ತಾರು ಸರ್ ರಿಲೀಸ್ ಆಗ್ತಿರೋದು. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ರಿಯಲ್ ಲೈಫಲ್ಲಿ ಎಲ್ಲೂ ಲವ್ ಮಾಡಿಲ್ವಾ?
ಇಲ್ಲ ಸರ್, ಮಾಡಿಲ್ಲ.
ಇಲ್ಲ ಇಲ್ಲ ನಾವ್ ಕೇಳ್ತಾ ಇರ್ತೀವಿ, ನಾವು ಅದನ್ನು ಚರ್ಚೆ ಮಾಡ್ತಾ ಇರ್ತೀವಿ.
ಇಲ್ಲ ಇಲ್ಲ ಸರ್, ನಾವು ಏನಕ್ಕೆ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ ಅಲ್ವಾ.
ಈಗ ಹೆಂಗೆ ಅಂದ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮಗನ ಸ್ನೇಹಿತನಾಗಿ ನೋಡು ಅಂತ ಹೇಳಿದ್ರಲ್ಲ, ನಾವು ಕೂತ್ಕೊಂಡಾಗ ಚರ್ಚೆ ಮಾಡ್ತೀವಿ. ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆ ಗಂಟ ಕೂತು ಚರ್ಚೆ ಮಾಡ್ತೀವಿ.
ಕೌರವ್ ಕೌರವ್ ವೆಂಕಟೇಶ್ ಅವರು ಈ ಒಂದು ಸಾಹಸ ಮಾಡಿದ್ದಾರೆ ಸರ್ ಟೆಕ್ನಿಕಲಾಗಿ. ಇನ್ನೊಂದು ಸೂನಿಯಕ ಅಂತ ಒಂದು ಕರಿ ಅಬ್ದುಲ್ ಕರೀಂ ಅಂದ್ಬಿಟ್ಟು ಅವರು ಡಿ ಎ ಮತ್ತು ಎಡಿಟಿಂಗ್ದು ಇದು ಸ್ಟುಡಿಯೋದಲ್ಲಿ ಇದು ಮಾಡಿದ್ದಾರೆ. ಈ ಸೆಟ್ ಹಾಕಿರೋದು ಖಾನ್ ಅಂತ ಅವರು ಶಂಕರ್ನಾಗ್ ಅವರ ಶಿಷ್ಯ. ಅವರು ಇಡೀ ಸಿನಿಮಾದ ಒಂದು ಪೊಲಿಟೇಷನ್ ಆಗಿರ್ಬೋದು, ಒಂದು ಕೋಲ್ಟ್ರಿ ಫಾರ್ಮ್ ಆಗಿರ್ಬೋದು, ಇಟ್ಟಿಗೆ ಫ್ಯಾಕ್ಟ್ರಿ, ಇವೆಲ್ಲವನ್ನ ಹೇಗಿರಬೇಕು ಏನು ಅಂತ ಹುಡುಕಿ, ಲೊಕೇಶನ್ ಹುಡುಕಿ, ಅಲ್ಲಿಗೊಂದು ಸೆಟ್, ಒಂದು ಆ ಒಂದು ಪಿಕ್ಚರ್ಗೆ ಒಂದು ಕಮರ್ಷಿಯಲ್ ಆಗಿ ಅದನ್ನು ಮಾರ್ಪಡಿಸಿಕೊಟ್ಟಿದ್ದಾರೆ. ಇಲ್ಲ, ಎರಡೂ ಇರ್ತದೆ. ಕುಂಟೆಬಿಲ್ಲೆ ಮೆಮೊರೀಸ್ ಹಳ್ಳಿಲಿರ್ತದೆ, ಅದು ನಡೆಯೋ ಘಟನೆಗಳೆಲ್ಲ ಸಿಟಿಲಿರ್ತವೆ. ಹಾಂ, ಫ್ಲ್ಯಾಶ್ ಬ್ಯಾಕ್ ಇದೆ. ಬಟ್ ಒಂದಂತೂ ಹೇಳಬಲ್ಲೆ, ಒಂದು ಹೊಸತನ ಇದೆ ಇಡೀ ಚಿತ್ರದ ಚಿತ್ರಕಥೆ ಇದೆಯಲ್ಲ, I think first time in Kannada industry ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಆ ಚಿತ್ರಕಥೆನೇ ಫಸ್ಟ್ ಟೈಮ್ ಆಗಿದೆ. ಹೀರೋಯಿನ್ ಕ್ಯಾಮ್ರಾಮನ.
ಇಲ್ಲಿ ಬಂದಿರೋರ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗಿಂತ ಮುಂಚೆ ಸಿನಿಮಾ ನೋಡಿರೋದು ನಾನು. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಇಪ್ಪತ್ತಾರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರೂ ನಮ್ಮ ಕನ್ನಡಿಗರು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲಿ ನೋಡಬೇಕು. ಮತ್ತು ನಮ್ಮ ಪ್ರೊಡ್ಯೂಸರ್ ಆಗಿರೋ ದುಡ್ಡು ಬರೋ ಥರ ಸಿನಿಮಾ ಓಡಬೇಕು. ಫಸ್ಟು ಪ್ರೊಡ್ಯೂಸರ್ ಗೆಲ್ಲಬೇಕು, ಆಮೇಲೆ ನಾವು ಗೆಲ್ತೀವಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.
ಮತ್ತು ಸುಧಮ್ಮ ಇದ್ದಾರಲ್ಲ, ಅವರು ನಮಗೆ ಒಂದು ಮೂವತ್ತು ವರ್ಷದ ಪರಿಚಯ. ನಾನು ಅರ್ಧ ಸತ್ಯ ಅಂತ ಅರ್ಧ ಸತ್ಯ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಆ ಸೀರಿಯಲಲ್ಲಿ ಅವರು ಹೊಸದಾಗಿ ಬಂದರು, ನಾನು ಹೊಸದಾಗಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಹೋಗಿದ್ದೆ. ಈ ಸಂದರ್ಭದಲ್ಲಿ ಅವ್ರನ್ನೇ ಹಾಕೋಬೇಕು ಅಂತ, ಅವರು ಯಾವುದಾದ್ರು ಬೇರೆ ಬ್ಯುಸಿ ಇದ್ದರೂ ಸಹ ಆ ಬಿಡುವಿನಲ್ಲಿ ಬಂದು ಆ್ಯಕ್ಟ್ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಹೇಳ್ತಿದ್ದೆ ಗ್ಲ್ಯಾಮರ್ ಫಸ್ಟ್ ಮಾತಾಡಲಿ, ಆಮೇಲೆ ಸೆಂಟಿಮೆಂಟ್ ಮಾತಾಡಬೇಕು ಅಂತ. ಆದರೆ ಅವ್ರು ಆಮೇಲೆ ಮಾತಾಡ್ತಾರಂತೆ. ಆ, ಆ, ಇಷ್ಟಪಟ್ಟು ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ ಸಿದ್ದೇಗೌಡರು. ಹಾಗೆ ಕು- ಕುಮಾರ್ ಗೌಡರು ಅದಕ್ಕೇನೇನು ಸಹಕಾರ ಸಹಕಾರ ಬೇಕೋ ಅದೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ನಂದಿಲ್ಲಿ ಒಂದು ಒಳ್ಳೆ ಪಾತ್ರ. ನನಗೆ ಹಾಡು ತುಂಬ ಇಷ್ಟ ಆಯಿತು. ರಾಜೇಶ್ ಕೃಷ್ಣನ್ ಅವ್ರು ಹಾಡಿದ್ದಾರೆ. ಗುರು ಲವ್ ಸಾಂಗು ಇಷ್ಟ ಆಯಿತು. ಸೊ ಈ ಒಂದು ಸಿನಿಮಾನ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು. ಯಾಕೆಂದರೆ ಈಗ ಒಂದು ಒಂಥರದ ಕಷ್ಟ ಕಾಲದಲ್ಲಿದ್ದೀವಿ ನಾವು, ಆ, ಕನ್ನಡ ಚಿತ್ರರಂಗ. ಸೊ ಹಾಗಾಗಿ ಪ್ರೆಸ್ ಕಡೆಯಿಂದ ಟಿ ವಿ ಮೂಲಕ ಇದಕ್ಕೆ ಆದಷ್ಟು ಪಬ್ಲಿಸಿಟಿ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾನು ತುಂಬ ಕಡೆ ನೋಡಿದ್ದೀನಿ, ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟು ಪ್ರಮೋಷನ್ಗೆ ಅಷ್ಟು ಬರೋದಿಲ್ಲ. ಸೊ ಈ ಒಂದು ಕೊರತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎದ್ದು ಕಾಣ್ತಾ ಇದೆ. ಸೊ ಈ ಮೂಲಕ ನಾನು ಎಲ್ಲ ಹಿರಿಯರಿಗೆ ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ಗೆ ಪ್ರಮೋಷನ್ಗೆ ಬರಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ನಾವು ಪ್ರಮೋಟ್ ಮಾಡಿದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಪಬ್ಲಿಸಿಟಿ ಮಾಡಿದಷ್ಟು, ಸೋಷಿಯಲ್ ಮೀಡಿಯಾಲಿ ನಮ್ಮ ಪ್ರೆಸೆನ್ಸ್ ಇದ್ದಷ್ಟು ಜನಕ್ಕೆ ತಲುಪತ್ತೆ. ಅದು ಸೀನಿಯರ್ ಆರ್ಟಿಸ್ಟು ಮತ್ತು ನೋನ್ ಫೇಸಸ್ ಬಂದರೆ ಇನ್ನೂ ಹೆಚ್ಚು ತಲುಪತ್ತೆ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಚಿತ್ರ ಮಾಡಿದ್ದಾರೆ. ಆ, ಎಲ್ಲರ ಸಪೋರ್ಟ್ ಇರಲಿ. ಚಿತ್ರ ಚಿತ್ರಮಂದಿರಕ್ಕೆ ಬಂದು ನೋಡೋ ಅಂಥ ಒಂದು ಆ, ಅವಕಾಶ ಮಾಡಿಕೊಡ್ಲಿ ಎಲ್ಲರೂ ಅಂತ ಈ ಮೂಲಕ ಕೇಳ್ಕೊತೀನಿ. ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಸಿದ್ದೇಗೌಡ್ರಿಗೆ ತುಂಬ thanks. ಮತ್ತು ಯದುಗೆ ಒಳ್ಳೇದಾಗಲಿ, ಮೇಘಶ್ರೀಗೂ ಒಳ್ಳೇದಾಗಲಿ, ಚಿತ್ ಪ್ರೊಡ್ಯೂಸರ್ಗೆ ದುಡ್ಡು ಬರಲಿ, ಚಿತ್ರ ಗೆಲ್ಲಿ. Thank you.
Meghashree ನಮಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟವ್ರೆ. ಯಾಕೆಂದರೆ ನಾನು ಅಲ್ಲಿ ಶೂಟಿಂಗ್ ಇದ್ದೀನಿ, ಇಲ್ಲಿ ಶೂಟಿಂಗ್ ಇದ್ದೀನಿ ಅಂತ ಹೇಳಿ ಎರಡು ತಿಂಗಳು ಹದಿನೈದು ದಿನ ಆದಮೇಲೆ ಕಾಲ್ ಶೀಟ್ ಕೊಟ್ಟಿದ್ದಾರೆ. ಆದರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಮ್ಮ ಸಿನಿಮಾದಲ್ಲಿ. ನಮಗೆ ಹೈಲೈಟ್ ಅಂದರೆ ಈಕೆಯ ಪಾತ್ರ. ಇಡೀ ಸಿನಿಮಾದ ಒಂದು ಏನಾರ ಈ ಗೆಲುವಿಗೆ ಕಾರಣಕರ್ತರು ಅಥವಾ ಏನಾದರೂ ಈ ಗೆಲುವು ಸಿಗುತ್ತೆ ಅಂದರೆ ನಾಯಕ ಮತ್ತು ನಾಯಕಿಗೆ ಸಿಗಲೇಬೇಕು. ಆ ಮಟ್ಟದ ಒಂದು ಆ್ಯಕ್ಟಿಂಗನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು.
ಎಲ್ರಿಗೂ ನಮಸ್ಕಾರ. I am very happy, ಯಾಕಂದರೆ ತುಂಬ ದಿನ ಆದಮೇಲೆ ನಾನು ನನ್ನ ಒಂದು ಫಿಲಮ್ ಪ್ರೆಸ್ ಮೀಟಿಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲರೂ ನೋಡಿ ತುಂಬ ಖುಷಿ ಆಯಿತು. ಮೀಟ್ ಮಾಡಿ ನಾನು ಆಗ್ಲಿಂದ ಯಾವಾಗಿಂದ ಇಲ್ಲಿಗೆ ಬಂದೆ, ಟೀಮ್ ಜೊತೆ ಒಂದು ಎರಡು ನಿಮಿಷ ಇದ್ದೆ ಅಷ್ಟೇ. ಆಮೇಲೆ ಬರೀ ಪ್ರೆಸ್ಸರ್ ಜೊತೆನೇ ಕೂತಿ ಮಾತಾಡ್ಕೊಂಡಿದ್ದೆ. So I am very happy. Firstly ನಾನು ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ಡೈರೆಕ್ಟರ್ ಸರ್ಗೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ ಫಾರ್ ಚೂಸಿಂಗ್ ಮೀ. ಯಾಕಂದರೆ ಈ ಫಿಲಮಲ್ಲಿ ನನ್ನ ಒಂದು ಪಾತ್ರ ಏನಿದೆ, it is not easy. ತುಂಬಾ ರಾ ಆ್ಯಂಡ್ ಬೋಲ್ಡ್ ಕ್ಯಾರೆಕ್ಟರ್. ಮತ್ತು ನಾನು ನನಗೆ ಎಷ್ಟು ಏನೇ ಫಿಲಮ್ಸ್ ಆಫರ್ಸ್ ಬಂದರೂ ಕೂಡ ಓಕೆ, ಮಾಡೋಣ, ಹೋಗೋಣ, ಆ ಥರ ಒಂದು ಕ್ಯಾರೆಕ್ಟರ್ ಅಲ್ಲ ನಾನು. I am very choosy. Film ಅಂತ ಬಂದಾಗ ನನಗೆ ಸ್ಟೋರಿ, ಪಾತ್ರ ತುಂಬ ಮುಖ್ಯ ಆಗುತ್ತೆ. ಸೊ ಫಾರ್ that reason ಈ ಫಿಲಮ್ ನಾನು ಮಾಡಿದೆ. Very good subject. Film release ಆದಮೇಲೆ ಎಲ್ಲರೂ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ನನ್ನೊಂದು ಪಾತ್ರ ಏನಿದೆ, ಫಿಲಮಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನ್ ಬಂದಾಗ ನಿಮಗೆಲ್ಲ ಶಾಕ್ ಆಗುತ್ತೆ. ಇವಾಗ ಹೇಳಂಗಿಲ್ಲ, ಅದು ಹೇಳಿದ್ರಂತೂ ಮುಗೀತು ಕತೆ. ಸೊ ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಮಂತ್ ಟ್ವೆಂಟಿ ಸಿಕ್ಸ್ತ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನೋಡಿ ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್, ಪಬ್ಲಿಸಿಟಿ ಮಾಡಿ. It is a very good film. ಯಾಕಂದರೆ ಫಾರ್ ಮೀ ಇವಾಗ ಫಿಲಮ್ ಅಂತ ಬಂದಾಗ ಸ್ಟೋರಿ, ಕಂಟೆಂಟೇ ಮುಖ್ಯ. ಕಂಟೆಂಟ್, ಸ್ಟೋರಿ ಚೆನ್ನಾಗಿದ್ದರೆ ಅದು ಯಾರೇ ಮಾಡಿದ್ರು ಕೂಡ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ, ಆ್ಯಂಡ್ ನಮ್ಮ ಹೀರೋ ಅವ್ರಿಗೂ ಕೂಡ ಆಲ್ the best, because This is first film, all the best ನಿಮಗೆ. ಇದೇ ಥರ ಇನ್ನೂ ಒಳ್ಳೊಳ್ಳೆ ಫಿಲ್ಮ್ಸ್ ಕೊಡಿ ಇಂಡಸ್ಟ್ರಿಗೆ. ಆ್ಯಂಡ್ ಮ್ಯಾಮ್ ಜೊತೆ ಅಂತೂ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. Most down to earth and humble artist ma'am. ಒಂದು ಚೂರು ಹೆಡ್ ವೈಟು ಏನೂ ಇಲ್ಲ. ಸೆಟ್ಟಲ್ಲಿ ಅವರು ಹೆಂಗಿರ್ತಾರೆ ಅಂದರೆ, ಸೆಟ್ಟಲ್ಲಿ ಒಬ್ಬರು ಆರ್ಟಿಸ್ಟ್ ಇದ್ದಾರೆ ಅಂತಲೇ ಅನ್ಸಲ್ಲ. ಸುಮ್ಮನೆ ಮೂಲೆಯಲ್ಲಿ ಒಂದು ಕಡೆ ಸುಮ್ಮನೆ ಕೂತಿರ್ತಾರೆ. ಶಾಟ್ ಆಡಿದಾಗ "ಹಾಂ ಸರ್, ಬಂದೆ" ಅಂತ ಬರ್ತಾರೆ. ಪ್ಯಾಕಪ್ ಆದಾಗ ಹೋಗ್ತಾರೆ. ಏನು ಡಿಮ್ಯಾಂಡ್ಸ್ ಏನೂ ಇಲ್ಲ. Very good artist. And ನನಗೆ ಈ ಟೀಮ್ ತುಂಬ ನಂಗೆ ಇಷ್ಟ ಆಯಿತು, because very fast team. ನಮ್ಮ ಸರ್ ಅಂತೂ ಸೆಟ್ಟಲ್ಲಿ ಒಂದು ಹತ್ತು ನಿಮಿಷನೂ ವೇಸ್ಟ್ ಮಾಡಲ್ಲ. ಟಕ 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 ಅಂತ ಒಳ್ಳೆ ಮಿಷಿನ್ ಥರ ಕೆಲಸ ಮಾಡ್ತಾರೆ. So all the best to whole team. ನನಗೆ ಎಲ್ರಿಗೂ.
ಕುಂಟೆಬಿಲ್ಲೆ ಆಡ್ತೀಯಾ?
ಕುಂಟಬಿಲ್ಲೆ ಆಡ್ತೀನಿ, ವಾಲಿಬಾಲ್ ನೀವು ಇಮ್ಯಾಜಿನೂ ಮಾಡಲ್ಲ, ಆ ಥರ ಎಲ್ಲ ಆಟಗಳು ಆಡಿದ್ದೀನಿ ಫಿಲಮಲ್ಲಿ. ಚೆನ್ನಾಗಿದೆ, ಎಲ್ಲ ಆಟ ಆಡಿದ್ದೀನಿ ಫಿಲಮಲ್ಲಿ.
ನಾನು ಇಂಡಸ್ಟ್ರಿಲೇ ಕುಂಟೆಬಿಲ್ಲೆ ಆಡ್ತಾ ಇದ್ದೆ.
ಕುಂಟೆಬಿಲ್ಲೆ ಒಪ್ಕೊಳ್ಳೋಕೆ ಮೇನ್ ಕಾರಣ ಏನು? ಯಾಕೆಂದ್ರೆ ತುಂಬಾ ದಿನ ಆಯ್ತು ನೀವು ಕನ್ನಡ ಫಿಲಮ್ ಮಾಡಿ, ಬೇರೆ ಎಲ್ಲ.
ರೋಲ್ ಮತ್ತು ಸ್ಟೋರಿ.
ಏನ್ ಏನ್ ಒಂದು ಯಾವ್ದಾದ್ರು ಒಂದು ಲೈನ್ ನಿಮ್ಗೆ ಇಷ್ಟ ಆಗ್ತದೆ, ಇಲ್ಲ ಮಾಡ್ಲೇಬೇಕು ಈ ಪಾತ್ರನ ಅಂತ.
ಓಕೆ, ನಾನು ಹೆಂಗೆ ಹೇಳಿ, ನಾನು I think hole ಈ ಒಂದು ಸಬ್ಜೆಕ್ಟ್ ಏನಿದೆ, it's all on me. ಇಡೀ ಒಂದು ಕಥೆನೇ ನನ್ನ ಮೇಲೆ ನಡೆಯುತ್ತೆ. ಸೊ ಆದ್ದರಿಂದ ನನ್ನ ಪಾತ್ರ ಇಷ್ಟ ಆಯಿತು. ಮತ್ತು ಸ್ಕೋಪ್ ಇದೆ. ಸುಮ್ಮನೆ ಹೀರೋ ಜೊತೆ ಒಂದೆರಡು ಸೀನು, ಸಾಂಗ್ ಆ ಥರ ಇಲ್ಲ. ನೀವು ಟೀಸರಲ್ಲಿ, ಟ್ರೇಲರಲ್ಲಿ ಏನು ನೋಡಿದ್ದೀರಾ, ಅದಕ್ಕಿಂತ ಜಾಸ್ತಿ ಇದೆ my roll. ಮತ್ತು ಫಿಲಮ್ ನಾನು ಸೈನ್ ಮಾಡೋಕ್ಕಿಂತ ಮುಂಚೆನೇ ಸರ್ ನಂಗೆ ಹೇಳಿದರು, ಮೇಡಮ್ ಸೀನ್ಸ್ ಹಿಂಗಿರುತ್ತೆ, ಪಾತ್ರ ಹಿಂಗಿರುತ್ತೆ, ತುಂಬಾ ಬೋಲ್ಡ್ ಆ್ಯಂಡ್ ನೀವು ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು and physically I have to be very strong ಅಂತ. ಸೊ ನಾನಿಲ್ಲ ಓಕೆ ಅಂತಲೇ ನಾನು ಹೇಳಿದೆ. ಜಸ್ಟ್ ನಾವು ಬರೀ ಒಂದು ಕಾಲಲ್ಲೇ ಫಿಲಮ್ನ ನಾವು ಓಕೆ ಮಾಡಿಬಿಟ್ವಿ. ನಾವು ಸರ್ ಕಾಲ್ ಮಾಡಿ ಮೇಡಮ್ ಪಾತ್ರ ಹಿಂಗಿದೆ ಅಂದರು. ನಾನು ಓಕೆ ಸರ್, ಡನ್ ಮಾಡೋಣ ಅಂತ ಹೇಳಿದೆ ಅಷ್ಟೇ. ಆ್ಯಂಡ್ ಡೇಟ್ಗೆ ನಾನೇನು ಪ್ರಾಬ್ಲಮ್ ಮಾಡಿಲ್ಲ, ಸುಳ್ಳು ಹೇಳ್ತಿದ್ದಾರೆ.
ಒಳ್ಳೇನು ಹೇಳಿಲ್ಲ, ಅವ್ರಿಗೆ ಬಂದಿದ್ದೆ, ಬಂದು ಕೂತ್ಬಿಟ್ಟಿದ್ರು.
ಏನು ಮಾಡೋಕ್ಕಾಗಲ್ಲ.